ಪೂಜಾರಪ್ಪರೇ, ಅವೆರಡು ನಿಂಬೆಹಣ್ಣ ದೇವ್ರ ಮುಂದಕ್ಕೆ ಇಕ್ಬಿಟ್ಟು ದೇವ್ರ ಭಂಡಾರ ಅರ್ಶಿನ ಕುಂಕುಮ ಎಲ್ಲ ಹಾಕಿ ಹೂವು ಹಾಕಿ ದೇವ್ರ ಮುಂದಕ್ಕೇನೆ ಇಕ್ರಿ. ದೇವ್ರ ಮುಂದಕ್ಕೆ ಇಕ್ಕಿ ತಪ್ಪಾದವ್ರಿಗೆ ಶಿಕ್ಷೆ ಆಗಲೇಬೇಕು ಎಂಬ ಥರ ಪೂಜೆ ಮಾಡಿರಿ. ಪೂಜೆ ಮಾಡ್ಕೊಂಡು ಈ ನಿಂಬೆಹಣ್ಣ ತಗೊಂಬಂದು ಕೊಡ್ರಿ ನನಗೆ. ಸರಿ ಆಯ್ತು ಗೌಡ್ರೆ, ಮಾಡ್ಕೆ ಬರ್ತೀನಿ. ಅಲ್ಲ, ಈ ಕೃಷ್ಣಜ್ಜನ ಸೊಸೆ ಏನು ಸುಳ್ಳು ಹೇಳುತ್ತಂಗೇನಿ? ಏ ಹೇಳು. ಬಲು ಒಳ್ಳೇದಲ್ಲ ಸುನಂದಮ್ಮ ಅಂಬೋದು ಅಲ್ಲಿ ಮಾತಾಡ್ತಾ ಇತ್ತು. ಎಲ್ಲ ಕೇಳಿಸ್ಕೊಂಡೆ ನಾನು. ಏನೇ ಅಂದ್ರೂ ಇಂಥ ಸುಳ್ಳು ಹೇಳೋರ್ನ ನಾನೆಲ್ಲೂ ನೋಡಲಿಲ್ಲ. ಅಲ್ಲ, ದೇವರು ಅಂದರೆ ಒಂದಿಷ್ಟು ಭಯ ಭಕ್ತಿನೇ ಇಲ್ವಲ್ಲ ಏಣ ಇವ್ರಿಗೆ. ಬರಲಿ, ಬರ್ರಮ್ಮ, ಜಲ್ದ್ ಜಲ್ದ್ ಬರ್ರಿ. ನಮ್ಮನೇನಿಲ್ಲಿ ನೀವು ಏನು ಅನ್ಕೊಂಡಿದ್ದೀರಾ? ನೀವು ಇಲ್ಲಿ ಹುಡುಗಾಟ ಆಡ್ತಾ ಇದ್ದೀರಾ? ನಿಮ್ಮ ಪಾಡಿಗೆ ನೀವು ಹೋಗೋದು, ನಾವು ಕಾದ್ಕೊಂಡು ಕುತ್ಕೊಂಬೋದು ನಿಮ್ಮನ್ನು. ಏ ಅದ್ರದ್ದೇ ಬೋಲ್ ಸುಳ್ಳು. ಯಾತ್ಯಾತ ಆ ಹುಡುಗಿ ಒಳ್ಳೇದಲ್ಲ ಅದವು. ನಾನು ಅವತ್ತೇನೆ ನೋಡಿದ್ನೇಳ ಹುಡುಗಿನ, ಸೇವಂತಿ ಕೊಟ್ಟು ಜಗಳಕ್ಕೆ ಬಂದಿತ್ತು, ಆವಾಗಲೇ ನೋಡಿದ್ದೆ. ಮೊನ್ನೆನೇ ನೋಡಲಿಲ್ಲ. ಏ ಬೋಲ್ ಸುಳ್ಳು ಹೇಳುತ್ತದು, ಏನೇ ಅಂದ್ರೂ ನಂಬಲ್ಲ. ದೇವ್ರ ಇದ್ದಾನೆ, ದೇವ್ರು ನೋಡ್ಕೊಂತಾನೆ. ತಡಿ, ಇವಾಗ ಪೂಜೆ ಮಾಡಿಸಿ ನಿಂಬೆಹಣ್ಣು ಕೊಟ್ಟರೆ ಹಿಡ್ಕೊಂಡು ಹೇಳಿ, ಆವಾಗ ಗೊತ್ತಾಗುತ್ತೆ ನಾನು ಹೇಳ್ತಾ ಇರೋದು ನಿಜ ಸುಳ್ಳು ಅಂತ ಹೇಳಿ. ನಿಂಬೆಹಣ್ಣು ಹಿಡ್ಕೊಂಡು ಹೇಳು ಅಂತೀನಿ. ನಿಂಬೆಹಣ್ಣು ಹಿಡ್ಕೊಂಡು ಹೇಳ್ಬೇಕು, ದೇವ್ರು ಸರಿಯಾಗಿ ಶಿಕ್ಷೆ ತೋರಿಸ್ಬೇಕು. ನಮ್ಮ ಊರಿನ ದೇವ್ರ, ಗ್ರಾಮ ದೇವ್ರು ಇರೋದು ಸತ್ಯ ಜ, ಸುಳ್ಳಲ್ಲ. ಸತ್ಯ. ನಮ್ಮೂರಾಗ ಇವತ್ತು ನಮ್ಮ ದೇವ್ರು ಇರೋದು 100ಕ್ಕೆ 100 ಸತ್ಯ. ನನಗೆ ಅನುಭವ ಆಗೈತಿ. ನಾನೇ ಏನಾನ ಒಂದಿಷ್ಟು ತಪ್ಪು ಕೆಲಸ ಮಾಡಿದ್ದೀನಿ ಅಂದರೆ ಈ ಊರಿನ ಗೌಡ ಆಗಿ, ಈ ಊರಿನ ಗ್ರಾಮಸ್ಥ ಆಗಿ, ನಾನು ಏನಾನ ತಪ್ಪು ಮಾಡಿದ್ದೀನಿ ಅಂದ್ರೆ ನನ್ನ ಅವತ್ತಾಗ್ಲಲ್ಲಿ ಮನೆ ಕೆಮ್ಮಕ್ಕೆ ಬಿಡಲ್ಲ. ಏಯ್, ಇಂಥ ಕೆಲಸ ಏನೋ ಮಾಡೋದು ನೀನು ಗೌಡ ಅಂತ ತುಳಿದು ಬಿಡ್ತು ಬಂದು ದೇವ್ರು ನನ್ನ ರಾತ್ರಿ ಎಲ್ಲ ಮನೆ ಕೆಮ್ಮಕ್ಕೆ ಬಿಡಲ್ಲ. ಇವಾಗ ನಿಂಬೆಹಣ್ಣ ಪೂಜೆ ಮಾಡಿಸಿ ಕೊಟ್ರಾತು. ಕೈಯಾಗ ಹಿಡ್ಕೊಂಬ್ಲಿ. ಬರ್ರಿ ಜಲ್ದಿ ಜಲ್ದಿ. ಏನು ನೀವು ಹತ್ತೊಬ್ರು ಇತ್ತೊಬ್ರು ಹೋದ್ರೆ ನಾವು ಇಲ್ಲಿ ಬಿಡ್ಸಕ್ಕೆ ಅದೇ ಹೋಗ್ಬಿಡ್ತೀವಿ ನಾವು ತಿರ್ಗಾ. ಇಲ್ಲ, ಹೋಗೋದು ಬೇಡ, ಸುಮ್ಮನಿರು. ಯಾರು ತಪ್ಪು ಅಂತ ಹೇಳಿ ಗೊತ್ತಾಗಬೇಕು. ಜನ ಬೋಲ್ ಸುಳ್ಳು ಹೇಳೋದು ಕಲ್ತಿರ್ತಾರೆ. ಇವಾಗ ಹೆಂಗೆ ಬೇಕಾದ್ರೂ ಸುಳ್ಳು ಹೇಳ್ಬೋದು. ಮೂಳಿಲ್ಲದ ನಾಲಿಗೆ ಎತ್ಲ ಬೇಕಾದ್ರೂ ತಿರ್ಕೊಂಡು ಹೆಂಗೆ ಬೇಕಾದ್ರೂ ಮಾತಾಡುತ್ತೆ. ಯಾರು ಸುಳ್ಳು ಹೇಳ್ತಾರೆ, ಯಾರು ನಿಜ ಹೇಳ್ತಾರೆ ಅಂತ ಗೊತ್ತಾಗಲಿ.
ಸುಳ್ಳು ಹೇಳೋದು ಜಾಸ್ತಿ ಗೌಡ್ರೆ ಇವಾಗಿನ ಕಾಲದಾಗೆ.
ಹೇಳ್ತಾರೆ ಸುಳ್ಳ, ಏನು ಬಾಯಿಗೆ ಬಂದಂಗೆ ಹೇಳ್ತಾರೆ. ಏನು ಎತ್ತ ದೊಡ್ಡರು ಸಣ್ಣರು ಏನು ಅಂತಾರೆ, ಊರಾಗ ದೊಡ್ಡರಂಬರು ಇರ್ತಾರೆ ಎಂಬುದೊಂದು ಇಷ್ಟನೂ ಇರಲ್ಲ. ಅಯ್ಯಮ್ಮನೆ ಗೌಡ್ರೆ, ಅಯ್ಯಮ್ಮನೇನೆ. ಹಂಗೆ ಸುಳ್ಳು ಹೇಳೋದು ಅಯ್ಯಮ್ಮನೇನೆ. ಗೊತ್ತಾಗಲ್ವೇ ನಾವು ಎಂಥ ದೊಡ್ಡ ವ್ಯಕ್ತಿಗಳು, ನಾವೆಂಥ ಇದ್ರಾಗಿದ್ದೀವಿ. ಈ ನಮ್ಮಂಥ ಬಡವ್ರ ಮೇಲೆ ಯಾಕೆ ಗೌಡ್ರೆ ಅವರಿಗೆ? ಅವರು ದೊಡ್ಡ ಶ್ರೀಮಂತರು, ಎಲ್ಲ ತೋಟ ಮಾಡ್ಯವ್ರೆ, ತೋಟಗಾರರು ಅವರು. ತೋಟಗಾರರು ಇವಾಗ ಇಂಥವು ಮಾಡಿದರೆ, ಇಂಥ ಮಾತಾಡಿದ್ರೆ ಅವ್ರಿಗೆ ಬೆಲೆ ಇರುತ್ತಾ?
ನೋಡಿ, ಇನ್ನೂ ಬಂದಿಲ್ಲ. ಎಲ್ಲ ಪ್ಲಾನು, ಎಲ್ಲ ಪ್ಲಾನು. ಒಳ ಒಳ ಒಳಗೆ ಮಾತಾಡ್ಕೊಂಡು ಎಲ್ಲ ಪ್ಲಾನ್ ಮಾಡ್ಕೊಂಡು ಬರೋದು ಪ್ಲಾನು.
ಬರ್ತಾರೆ ರಾಮ. ಅವರು ಬರ್ತಾರೆ. ನಿಂತ್ಕೊಳ್ರಿ ಅಲ್ಲಿ, ಪೂಜಾರಪ್ಪನ ಕೈಗೆ ನಿಂಬೆಹಣ್ಣು ಕೊಟ್ಟಿದ್ದೀನಿ, ಪೂಜೆ ಮಾಡ್ಕೊಂಬರಕ್ಕೆ ಹೋಗ್ಯವ್ರೆ.
ಪೂಜಾರಪ್ಪ ಬಂದೈತಾ ಗೌಡ್ರೆ? ಯಾವಾಗ ಬಂತು?
ನಾನೇ ಕರ್ಸಿದ್ ಕಣಮ್ಮ. ಪೂಜಾರಪ್ಪ ಬಾರಪ್ಪ ಇವತ್ತು ಹಿಂಗೈತೆ ಅಂತೇಳಿ ನಾನು ಇವಾಗ ಫೋನ್ ಮಾಡಿ ಕರ್ಸಿದ್ದೀನಿ. ಪೂಜಾರಪ್ಪನ ಕರ್ಸಿದ್ದೆ ನಾನು. ಪೂಜೆ ಮಾಡ್ಸೋದು ಬೇಡ, ಪೂಜೆ ಮಾಡಿಸ್ದಲೇ ಸುಮ್ಮನೆ ಹೆಂಗಿದ್ದು ಮಾಡ್ಸೋಕ್ಕಾಗುತ್ತೆ? ಪೂಜೆ ಮಾಡಿಸಿ ನಿಂಬೆಹಣ್ಣ ಕೈಯಾಗ ಇಕ್ಕೊಂಬದು. ಯಾರು ಸುಳ್ಳು ಹೇಳ್ತಾರೆ, ಯಾರು ನಿಜ ಹೇಳ್ತಾರೆ ಅಂಬೋದು ಗೊತ್ತಾಗುತ್ತೆ. ಇನ್ನೂ ಬಂದಿಲ್ಲ. ಇಲ್ಲೇನೇ ನಿನ್ನ ಆಟ ಆಡ್ತಾ ಇದ್ದಾರೆ, ಇನ್ನೂ ಬಂದಿಲ್ವಲ್ಲ? ನಾವು ಹೆಂಗೆ ಇವ್ರನ್ನ ನಂಬೋದು? ಅಲ್ಲ, ಇವ್ರಿಗೇನ ಅನ್ಸುತ್ತಾ ಇಲ್ವಾ? ಅಡಿಯ ಕೃಷ್ಣಜ್ಜ, ಅದ್ಯಾಕೆ ಹಂಗೆ ಆಡ್ತಾ ಇದೀಯಾ? ಹೋ, ನೀನು ಮಾಡಿರೋದೇನು ದೊಡ್ಡಿದೆ? ಸುಮ್ಮನೆ ನಿಂತ್ಕೊಳ್ಳಪ್ಪ ನೀನು, ಸುಮ್ಮನೆ ನಿಂತ್ಕ. ಅಲ್ಲ ಕಣ್ಮರ, ಇನ್ನೂ ಬಂದಿಲ್ಲ, ಅದಕ್ಕೆ ಹೇಳಿದ್ದು ನಾವು. ಹ್ಞೂ, ಇನ್ನೂ ಬಂದಿಲ್ವಲ್ಲ ಅಂತ.
ಬಂದಿದ್ದೀವಿ ಗೌಡ್ರೆ, ನಾವು ಬಂದಿದ್ದೀವಿ.
ಪೂಜಾರಪ್ಪ, ನಿಂಬೆಹಣ್ಣು ಪೂಜೆ ಮಾಡ್ತೈತೆ, ಬಾರಮ್ಮ. ಹ್ಞೂ, ನೀನು ಕೊಟ್ಟೋಗಿದ್ದಲ್ಲ ನಿಂಬೆಹಣ್ಣ ಪೂಜೆ ಮಾಡ್ತೈತೆ. ಸುಮ್ಮನೆ ಯಾಕೆ ಇವೆಲ್ಲನ ಅಂತ ಹೇಳತ್ಲಾಗೆ. ಸುಮ್ಮನಿರಪ್ಪ, ನಿನ್ಗೆ ಯಾಕೆ? ನೀನು ಇಂಥ ಕೆಲಸ ಮಾಡಿಲ್ಲ ಅಂದಮೇಲೆ ಸುಮ್ಮನೆ ನಿಂತ್ಕೊಳ್ಳು ನೀನು, ಸುಮ್ಮನೆ ನಿಂತ್ಕೋಬೇಕು. ಇಬ್ರು ಕೊಯ್ಯಕ್ಕೆ ಒಂದೊಂದು ಕೊಡು ಪೂಜಾರಪ್ಪ. ಹ್ಞೂ, ಇಬ್ರು ಒಂದೊಂದು ಹಿಡ್ಕೊಳ್ರಿ ನಿಂಬೆಹಣ್ಣ, ಕೈ ಒಂದಿಟ್ಟು ಮುಂದಕ್ಕೆ ಸಾಸ್ರಿ. ಹೇಳ್ರಮ್ಮ, ಇವಾಗ ಯಾರನ್ನೊಬ್ರು ಫಸ್ಟ್ ಹೇಳ್ರಿ. ಹಾಂ, ಈ ಅಮ್ಮ ಹೇಳ್ತಾ ಇರೋದು ಸುಳ್ಳು ಅಂತ ಹೇಳಿ ನೀನು ಹೇಳಮ್ಮ ಸುನಂದಮ್ಮ.
ಗೌಡ್ರೆ, ದೇವ್ರ ನಿಂಬೆಹಣ್ಣು ಇದನ್ನೆಲ್ಲ ಕೈಯಾಗ ಯಾಕೆ ಹಿಡ್ಕೊಂಬದು? ಅಲ್ಲಿಕ್ಕನ ಅಲ್ಲಿಕ್ ಮಾತಾಡ್ತೀನಿ. ಅದ್ಯಾಕೆ ಭಯ? ಆ, ಏನು ತಪ್ಪು ಮಾಡ್ದಿಲ್ದಾರ್ಗ ಅದ್ಯಾಕೆ ಭಯ? ಹಿಡ್ಕೊಂಡು ಮಾತಾಡಬೇಕು. ನಾನು ಇದನ್ನ ನಿಂಬೆಹಣ್ಣು ಹಿಡ್ಕೊಂಡೆ ಮಾತಾಡ್ತೀನಿ, ಇವಳು ನಿಂಬೆಹಣ್ಣು ಹಿಡ್ಕೊಂಡೆ ಮಾತಾಡ್ಲೇಳು.
ಅಲ್ಲ, ನಿಂಬೆಹಣ್ಣು ಏನು ಕಮ್ಮಿ ತರ್ಸಿರೋದು ನಾವು? ಏನು ಕೇಳಿ ತರ್ಸಿರೋದು? ಆ ನಿಂಬೆಹಣ್ಣು ಹಿಡ್ಕೊಂಡೆ ಮಾತಾಡ್ಬೇಕು ನೀವು ಅಂತ. ದೇವ್ರಿಗೂ ದೇವ್ರ ಮುಂದೆ ಕಿಕ್ಕಿ ಪೂಜೆ ಮಾಡಿ ತಗೊಂಬಂದಿರೋದು, ದೇವ್ರ ಮುಂದೆ ಕಿಕ್ಕಿದೆ ಅದು. ಹ್ಞೂ, ದೇವರು ಅದ್ರೊಳಗಡೆ ದೇವ್ರೈತೆ. ನೀವು ಹೇಳ್ತಾ ಇರೋ ಸುಳ್ಳು ಸತ್ಯ ಎಲ್ಲ ಗೊತ್ತಾಗುತ್ತೆ. ಹ್ಞೂ, ನೀವು ಏನೇ ಇದ್ರೂ ನೀವು ಒಪ್ಕೊಂಬ್ಲೇಬೇಕು. ಇದ್ರಾಗ ನೀವು ಯಾರು ಸುಳ್ಳು ಹೇಳ್ತಾ ಇದ್ರೆ, ಯಾರು ನಿಜ ಹೇಳ್ತಾ ಇದ್ದೀರಾ ಅಂತ ಗೊತ್ತಾಗುತ್ತೆ. ಸರಿನಾ? ಹೇಳಮ್ಮ ಸುನಂದಮ್ಮ, ನೀನೇ ಹೇಳು ಫಸ್ಟು, ಇವ್ರು ಹೇಳ್ತಾ ಇರೋದು ಎಲ್ಲ ಸುಳ್ಳು ಅಂತ.
ಅವಳೇ ಹೇಳು ಗೌಡ್ರೆ, ಮುಂದಾಗ್ಲೇ ಅಯ್ಯಮ್ಮನೇ ಹೇಳು, ನಾನೇನು ತಪ್ಪು ಮಾಡಿದ್ದೀನಿ ಏನು ಎತ್ತ ಅಂತ. ನಾನು ಅವಾಗ ಹೇಳ್ತೀನಿ ನಾನು ಇದನ್ನ ಮಾಡಿಲ್ಲ ಅಂತ. ಸರಿ ಆಯ್ತು ಅಕ್ಕ, ನೀನೇ ಹೇಳಕ್ಕ. ಅಕ್ಕ ನೀನೇ ಹೇಳು. ಇಲ್ಲ ನೋಡ್ರಿ ಗೌಡ್ರೆ, ಈ ದೇವ್ರ ಆಣೆಗೂನು, ಈ ದೇವ್ರ ಆಣೆಗೂನು ನನ್ನ ಗಂಡನಿಗೂ ಇವಳಿಗೂ ಸಂಬಂಧ ಐತೆ. ನಾನು ನೋಡಿದೆ. ಆದರೆ ನಾನು ಫೋನಲ್ಲಿ ವಿಡಿಯೋ ಮಾಡಿರೋದು, ಆಡಿಯೋ ಮಾಡಿರೋದು ಯಾವುದೇ ಕಾರಣಕ್ಕೂ ನಾನು ಎಡಿಟ್ ಮಾಡಿಲ್ಲ, ಎಡಿಟ್ ಮಾಡಿಲ್ಲ, ಮಾಡಿಲ್ಲ, ಮಾಡಿಲ್ಲ. ನನ್ನ ಗಂಡಂಗೂ ಇವಳಿಗೂ ಸಂಬಂಧ ಐತೆ, ಐತೆ, ಐತೆ. ಹಾಂ, ಇವರಿಬ್ಬರನ್ನ ನಾನು ನನ್ನ ಕಣ್ಣಾರೆ ನೋಡಿದ್ದೀನಿ. ನಾನಾಗಿ ನಾನು ನೋಡಿ ಮಾತಾಡಿರೋದು, ಒಬ್ರು ಹೇಳ್ಕೊಟ್ಟಿರೋದಲ್ಲ ಏನಿಲ್ಲ. ನಾನಾಗಿ ನಾನು ನೋಡಿ ಹೇಳ್ತಾ ಇರೋದು ಗೌಡ್ರೆ. ಹ್ಞೂ, ನಾನು ಸುಳ್ಳು ಹೇಳ್ತಾ ಇಲ್ಲ.
ಯಾಕೆ ಬಿಡ್ರತ್ತ, ಹೋಗ್ಲಿ ಸುಮ್ಮನೆ ಯಾಕತ್ತ?
ನಿಂತ್ಕೊಳ್ಳೋಣ ನೀನು, ನಿನಗೆ ಯಾಕೆ ಅಷ್ಟೊಂದಿದು? ಸುಮ್ಮನೆ ನಿಂತ್ಕ ಮತ್ ಕಲಿ. ಹಾಂ, ಅವರಿಬ್ರು ಇವಾಗ ಮಾತಾಡ್ತಾ ಇದ್ದಾರೆ, ನೀನು ಸುಮ್ಮನಿರು, ನೀನು ಮಾತಾಡ್ಬೇಡ, ನೀನು ಆಮೇಲೆ ಮಾತಾಡುವಂತೆ.
ಹಾಂ, ನೀನು ಹೇಳಮ್ಮ. ಅಯ್ಯಮ್ಮ ಹೇಳೈತೆ, ಈ ದೇವ್ರಣೆಗೂ ನಿಮ್ಮಿಬ್ಬರಿಗೂ ಸಂಬಂಧ ಐತೆ. ನಾನು ಯಾವುದೇ ಕಾರಣಕ್ಕೂ ಅದು ಫೋಟೋ ವೀಡಿಯೋ ಎಲ್ಲ ನಾನು ಯಾವತ್ತೂ ಎಡಿಟ್ ಮಾಡಿಲ್ಲ, ಇದಾಗೆಲ್ಲ ತಪ್ಪಿರೋದೆಲ್ಲ ಹೇಳ್ದೆ ಅಂತ ಹೇಳ್ತಾ ಐತೆ. ನೀನು ಹೇಳು. ಹ್ಞೂ, ನಾನು ಯಾವುದೇ ಕಾರಣಕ್ಕಿಂತ ಕೆಲಸ ಮಾಡಿಲ್ಲ, ಏನು ಎತ್ತ, ನೀನು ಏನು ಹೇಳ್ಬೇಕು ಅದನ್ನ ಹೇಳಮ್ಮ.
ಲಡ್ರಿ ಗೌಡ್ರೆ, ದೇವ್ರ ಆಣೆಗೂ, ಈ ದೇವ್ರ ಆಣೆಗೂನು, ಹ್ಞೂ, ನಾನೇನಂತ ತಪ್ಪು ಕೆಲಸ ಮಾಡಿಲ್ಲ, ನನಗೂ ಮಲ್ಲಗೂ ಏನು ಅಂತ ಸಂಬಂಧ ಇಲ್ಲ. ಇಲ್ಲೋಡಿ, ನಾನು ಯಾವುದೇ ಕಾರಣಕ್ಕೂ ನಾನು ಸುಳ್ಳು ಹೇಳ್ತಾ ಇಲ್ಲ. ಹ್ಞೂ, ಫೋಟೋ ವೀಡಿಯೋ ಎಲ್ಲ ಎಡಿಟ್ ಮಾಡಿರೋದು, ಎಡಿಟ್ ಮಾಡಿರೋದು, ಎಡಿಟ್ ಮಾಡಿರೋದು. ಹ್ಞೂ, ಅದೆಲ್ಲ ಎಡಿಟ್ ಮಾಡಿರೋದು. ನನಗೂ ಏನು ಸಂಬಂಧ ಇಲ್ಲ, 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 ಏನೂ ಇಲ್ಲ. ನಾನಂತೂ ಸುಳ್ಳು ಹೇಳ್ತಾ ಇಲ್ಲ, ನಾನು ಹೇಳ್ತಾ ಇರೋದು ನಿಜ, ನಿಜ, ನಿಜ. ನಾನು ಹೇಳ್ತಾ ಇರೋದನ್ನು ನಿಜ ಗೌಡ್ರೆ. ಹ್ಞೂ, ನಾನು ಹೇಳ್ತಾ ಇರೋದನ್ನು ನಿಜನೇನೆ. ನಾನು ಯಾವುದೇ ಕಾರಣಕ್ಕೂ ಸುಳ್ಳು ಹೇಳ್ತಾ ಇಲ್ಲ. ಇವರಿಬ್ಬರನ್ನ ನನ್ನ ಕಣ್ಣಿಂದಲೇ ನೋಡಿದ್ದೀನಿ. ನನ್ನ ಗಂಡಗೂ ಇವಳಿಗೂ ಸಂಬಂಧ ಐತೆ. ಇವಳು ನನ್ನ ಜೀವನನೇ ಹಾಳು ಮಾಡಿದ್ಲು ಅಂತ ನಾನು ಹೇಳ್ತೀನಿ. ಇವಳು ಒಳ್ಳೆಯವಳಲ್ಲ, ಇವಳು ಮಾಡಿರೋದು ನಿಜ.
ಕಣ್ಣು ಮುಚ್ಚಿ ಕೇಳ್ರಿ, ಕಣ್ಣು ಮುಚ್ಚಿ ಕೇಳ್ರಿ. ಕಣ್ಣು ಮುಚ್ಚಿ ಕಣ್ಣು ತೆಗಿಯೋದ್ರೊಳಗಾಗಿನ ಯಾರು ಸುಳ್ಳು ಹೇಳಿರ್ತಾರೆ ಅವ್ರಿಗೆ ಶಿಕ್ಷೆ ಆಗಲೇಬೇಕು. ದೇವ್ರೇ ಕಾಪಾಡಪ್ಪ.
ಯಾರು ಸುಳ್ಳು ಹೇಳಾರೆ ಅವ್ರಿಗೆ ಶಿಕ್ಷೆ ಆಗಲೇಬೇಕು. ಏನಾಗಲ್ಲ, ಇಬ್ಬರಿಗೂ ಏನಾಗಲ್ಲ. ಹ್ಞೂ, ಇಬ್ಬರು ಚೆನ್ನಾಗಿದ್ದಾರೆ. ಸುಮ್ಮನೆ ಈ ಹೆಂಗಸ್ರವೆಲ್ಲ ಇಂಥವು ಗೌಡ್ರೆ, ಸುಮ್ಮನೆ ಇಲ್ಲ ಸಲದ್ದೆಲ್ಲ ಹುಟ್ಟಿಸ್ಕೊಂತಾರೆ. ನೀನು ಹಂಗಂದ್ಬೇಡ ಮಲ್ಲಪ್ಪ, ಸುಮ್ಮನಿರೋದು ಕಲಿ. ಅದು ಯಾರು ಸುಳ್ಳು ನಿಜ ಅಂತೇಳಿ ಗೊತ್ತಾಗುತ್ತೆ ಇವಾಗ. ಹ್ಞೂ, ಯಾರು ಸುಳ್ಳು ಯಾರು ನಿಜ ಅಂತೇಳಿ ಇನ್ನೊಂದು ಕ್ಷಣದ ಗೊತ್ತಾಗುತ್ತೆ. ಹ್ಞೂ, ಆ ನಿಂಬೆಹಣ್ಣು ಇಟ್ಕೊಂಡಿರೋದಲ್ಲ, ಅದು ದೇವ್ರದದು ನಿಂಬೆಹಣ್ಣು. ಹ್ಞೂ, ಇಲ್ಲಿ ನೋಡಿಲಿ, ಯಾರಿಗೆ ಏನಾಗುತ್ತೆ ಅಂತ ಗೊತ್ತಿಲ್ಲ ನಿಮ್ಮಿಬ್ಬರಾಗಿ. ಇವಾಗ ಯಾರು ಸುಳ್ಳು ಹೇಳ್ತಾರೆ ಅವ್ರಿಗೆ ಆಗೇ ಆಗುತ್ತೆ. ದೇವ್ರ ಶಿಕ್ಷೆ ಕೊಟ್ಟೆ ಕೊಡ್ತಾನೆ. ದೇವರೇ, ಯಾರು ಸುಳ್ಳು ಹೇಳ್ತಾರೆ ಅವ್ರಿಗೆ ಶಿಕ್ಷೆ ಆಗಲೇಬೇಕು. ಅದೇ ಮತ್ತೆ ಶಿಕ್ಷೆ ಆಗಲೇಬೇಕು. ಅದು ಯಾರು ಸುಳ್ಳು ಹೇಳಿರ್ತಾರ ಅವ್ರಿಗೆ ಹಂಗೆ ಇರ್ರಿ, ಬಿಡಬೇಡ್ರಿ. ಪೂಜಾರಪ್ಪರೇ, ಒಂದಿಟ್ಟು ತೇರ್ತಾಕಪ್ಪ. ಸರಿ ಆಯ್ತು ಗೌಡ್ರೆ, ಹಾಕ್ತೀನಿ. ಹ್ಞೂ.
ತಪ್ಪಾಯ್ತಪ್ಪ, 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 ನಾನು ಸುಳ್ಳು ಹೇಳಿದಕ್ಕೆ ತಪ್ಪಾಯ್ತಪ್ಪ ದೇವರೇ, ತಪ್ಪಾಯ್ತು, ತಪ್ಪಾಯ್ತು ದೇವರೇ, ತಪ್ಪಾಯ್ತು, ತಪ್ಪಾಯ್ತು, ತಪ್ಪಾಯ್ತಪ್ಪ, ತಪ್ಪಾಯ್ತಪ್ಪ ದೇವರೇ, ತಪ್ಪಾಯ್ತು, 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 ತಪ್ಪಾಯ್ತು ದೇವ್ರೆ. ನಾನಂತೂ ಸುಳ್ಳು ಹೇಳ್ತಾ ಇಲ್ಲ. ಸುಳ್ಳು ಹೇಳ್ತಾ ಇರೋಳಿಗೆ ಸರಿಯಾದ ಶಿಕ್ಷೆ ಆಗಲೇಬೇಕು ದೇವ್ರೆ, ನೀನು ಸರಿಯಾದ ಶಿಕ್ಷೆ ಅದು ಕೊಡಲೇಬೇಕು. ಸುಳ್ಳು ಹೇಳ್ತಾ ಇರೋದು ಯಾರಿಗೆ ಅವ್ರಿಗೆ ಶಿಕ್ಷೆ ಆಗಂಗೆ ಮಾಡಲೇಬೇಕಪ್ಪ ದೇವ್ರೆ, ನೀನು ಶಿಕ್ಷೆ ಆಗಂಗೆ ಮಾಡಲೇಬೇಕು, ಸರಿಯಾಗಿ ಆಗಬೇಕಪ್ಪ ದೇವ್ರೇ, ನೀನೇ ಸರಿಯಾದ ಶಿಕ್ಷೆ ಆಗಬೇಕು, ಅವ್ರಿಗೆ ಹಂಗೆ ಮಾಡಬೇಕು.
ಸುನಂದ ಹಂಗೆ ಸುಳ್ಳು ಹೇಳ ಅಂತಾಳಲ್ಲ. ಹ್ಞೂ, ಅವಳು ಯಾವತ್ತೂ ಸುಳ್ಳು ಹೇಳಾಗಲ್ಲ.
ನಮ್ಮ ಅಕ್ಕ ತಂಗಿಯರೆಲ್ಲ ಅಷ್ಟೇ. ಹ್ಞೂ, ನಾವಿವತ್ತು ಐದು ಜನ ಅಕ್ಕ ತಂಗಿಯರು, ಒಬ್ಳಿಲ್ಲ ಸತ್ತೋಗ್ಯಾಳೆ. ಐದು ಜನ ಅಕ್ಕ ತಂಗಿಯರಾಗಿ ನಾವು ಯಾವತ್ತೂ ನಾವು ಯಾರಿಗೇನು ಮೋಸ ಮಾಡಿಲ್ಲ, ಅನ್ಯಾಯ ಮಾಡಿಲ್ಲ. ಹ್ಞೂ, ನಾವೆಲ್ಲರೂ ಚೆನ್ನಾಗಿದ್ದೀವಿ. ನಾವು ಯಾವತ್ತೂ ಯಾರ ತಗೋ ನಾವು ಸುಳ್ಳು ಹೇಳೋಕ್ಕಾಗಲ್ಲ. ಸುಳ್ಳು ಹೇಳಕ್ಕೆ ಹೋಗ್ದಿಲ್ಲದಕ್ಕೆ ಮತ್ತೆ ನಾವೆಲ್ಲರೂ ಚೆನ್ನಾಗಿರೋದು. ಒಬ್ರಿಗೆ ನಾವೊಬ್ರು ಚೆನ್ನಾಗಿ. ನಮ್ಮ ಅಕ್ಕ ನೋಡ್ಬೇಕು ನೋಡ್ರೆ ಹೆಂಗೈದಾಳೆ. ಹ್ಞೂ, ನಾವೆಲ್ಲ ನಮ್ಮ ಅಕ್ಕ ತಂಗಿಯರು ಒಬ್ರಿಗೆ ನಾವೊಬ್ರು, ಒಬ್ರಿಗೆ ನಾವೊಬ್ರು ನಾವು ಚೆನ್ನಾಗಿದ್ದೀವಿ. ಹ್ಞೂ, ನೀವು ಏನೇನೋ ನಾವು ಮಾತಾಡೋಕ್ಕೆ ಮಕ್ಕ ಹೋಗ್ಬೇಡ್ರಿ, ಏನೇನೋ ಮಾತಾಡಬೇಡ್ರಿ. ಇಲ್ಲ ನೋಡ್ರಿ, ನಾನು ಇದ್ದಿದ್ದಂಗೆ ಹೇಳ್ತೀನಿ. ಹ್ಞೂ, ನಾವು ನಮ್ಮ ತಂಗಿ ನಂಗೆ ತಿಳ್ಕೊಬೇಡ್ರಿ.
ತಡಿಯಮ್ಮ, ಗೊತ್ತಾಗುತ್ತೆ ತಡಿ. ಹ್ಞೂ, ಪೂಜಾರಪ್ಪ ತೀರ್ಥ ಹಾಕಿರ ಕಣ್ ಬಿಡ್ರಮ್ಮ, ಹಂಗೆ ಮೆಲ್ಲಕ್ಕೆ ಕಣ್ ಬಿಡ್ರಿ, ಕಣ್ ಬಿಡ್ರಿ ಮೆಲ್ಲಕ್ಕೆ. ಇವಾಗ ಯಾರು ಸುಳ್ಳು ಹೇಳ್ಯವ್ರೆ ಅವ್ರಿಗೆ ಶಿಕ್ಷೆ ಆಗೇ ಆಗುತ್ತೆ, ಖಂಡಿತ ಆಗುತ್ತೆ, ನನ್ನ 100ಕ್ಕೆ 100% ಆಗುತ್ತೆ.
ಯಪ್ಪ, ನನಗೆ ಏನಾಗುತ್ತೆ ಇವಾಗ? ಅಯ್ಯೋ, ಈ ಈ ಈ ಎ ಈ ಈ ಏನಾಗುತ್ತೆ, ಏನಾಗುತ್ತೆ? ಆಗಬೇಕು ಇವಳು ಸರಿಯಾದ ಶಿಕ್ಷೆ ಆದ್ರೇನೆ, ಇಲ್ಲ ಅಂದರೆ ಇವಳು ಹೇಳಿದ ಮಾತು ಕೇಳಲ್ಲ. ನೋಡಿದ್ರಲ್ಲ ವೀಕ್ಷಕರೇ, ಇವಳಿಗೆ ಶಿಕ್ಷೆ ಆಗಲೇಬೇಕು, ಆಗುತ್ತೆ. ಹ್ಞೂ, ಶಿಕ್ಷೆ ಆಗೇ ಆಗುತ್ತೆ. ಇವಾಗ ನಿಂಬೆಹಣ್ಣೆಲ್ಲ ಕೊಟ್ಟು ಒಂದು 5 ನಿಮಿಷ ಹಿಡ್ಕೊಂಬ ಕೇಳವ್ರೆ. ಇವಾಗ ನೋಡ್ರಿ, ಹ್ಞೂ, ದೇವ್ರ ಮುಂದೆ ಕಿಕ್ಕಿ ಪೂಜೆ ಮಾಡ್ಕೊಂಬಂದಿರೋ ಅಂಥ ನಿಂಬೆಹಣ್ಣು ತುಂಬ ಶಕ್ತಿ ಇರುತ್ತೆ ಅದ್ರಾಗೆ. ಇವಾಗ ಏನಾಗುತ್ತೆ, ಯಾರಿಗೆ ತೊಂದರೆ ಆಗುತ್ತೆ ಅಂತ ಗೊತ್ತಿಲ್ಲ. ಅವಳಿಗೆ ಆಗ್ಬೋದು, ಯಾರಿಗಾಗುತ್ತೆ, ಅವಳಿಗೆ ಅವಳೇ ತಪ್ಪು ಮಾಡಿರೋದು, ಅವಳಿಗೆ ಆಗೋದು. ಆದರೆ ಏನಾಗುತ್ತೆ ಏನು ಅಂತ ಹೇಳಿ ಗೊತ್ತಿಲ್ಲ. ನೋಡ್ತಾ ಇರಿ, ಇನ್ನೇನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.